Bengaluru ಇವತ್ತು ಎಷ್ಟರ ಮಟ್ಟಿಗೆ ದೊಡ್ಡದಾಗಿ ಬೆಳೆದಿದೆ ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡ ಸೆಂಟ್ರಲ್ ಆಫ್ ಅಟ್ರಾಕ್ಷನ್ ಆಗಿದೆ. ಊರು ಬಿಟ್ಟ ಮಂದಿಗೂ ದೇಶ ಬಿಟ್ಟ ಮಂದಿಗೂ ಆಶ್ರಯವಿತ್ತಿದೆ. ಕರೆದು ಕೆಲಸ ಕೊಟ್ಟು ಅನ್ನಕ್ಕೆ ದಾರಿ ಮಾಡಿಕೊಟ್ಟಿದೆ. ಬಂದು ಜನ ಇದು Kannada Nadu, ಕರ್ನಾಟಕ ಅಂತ ಮರೆತು ಬಿಟ್ರ. ಅಶ್ವವೇಗ ವಿಶೇಷ ಕಾರ್ಯಕ್ರಮದಲ್ಲಿ ಯಾಕಿದು ಕನ್ನಡ ನಾಡಲ್ವಾ? ನಾನು Rohith. ನಿಮಗೊಂದು ಕಾಗಕ್ಕನ ಕತೆ ಹೇಳ್ತೀನಿ. ಸುಮಾರು ವರ್ಷಗಳ ಹಿಂದೆ ಒಂದು ಊರು ಸುಭಿಕ್ಷವಾಗಿತ್ತು. ಅಲ್ಲಿ ಸಾಂಬಾರ ಪದಾರ್ಥಗಳನ್ನ ಹೆಚ್ಚಾಗಿ ಉತ್ಪಾದಿಸ್ತಿದ್ರು ಅಥವಾ ಸಿಕ್ತಿತ್ತಂತೆ. ಒಂದಿಷ್ಟು ಮಂದಿ ರುಚಿ ಹತ್ತಿಸ್ಕೊಂಡು ಸುಭಿಕ್ಷವಾದ ಊರನ್ನ ಸೇರ್ಬಿಟ್ರಂತೆ. ಕೊನೆಗೆ ಸುಭಿಕ್ಷವಾಗಿತ್ತು ಅಂದ್ವಲ್ಲ, ಹಾಗಾಗಿ ಆ ಊರ್ನಲ್ಲಿದ್ದ ಎಲ್ಲಾ ರೀತಿಯ ಸಂಪನ್ಮೂಲಗಳನ್ನ ದೋಚೋದಿಕ್ಕೆ ಶುರು ಮಾಡಿಬಿಟ್ರಂತೆ. ಕೊನೆಗೆ ಅಲ್ಲಿದ್ದವರನ್ನೇ ಗುಲಾಮರಾಗಿಸ್ಕೊಂಡು 250 ವರ್ಷ ಆಳ್ವಿಕೆ ನಡೆಸಿದ್ರಂತೆ. ಕೊನೆಗೆ ಆ ಕದಿಮರಿಂದ ಬಿಡುಗಡೆ ಪಡೆಯೋದಿಕ್ಕೆ ರಕ್ತ ನದಿಗಳ ರೂಪದಲ್ಲಿ ಹರಿಬೇಕಾಯ್ತಂತೆ. ಇದು ಕಾಗಕ್ಕನ ಕತೆನಾ? ನಾವೆಲ್ಲ ಬದುಕ್ತಿದೀವಲ್ವಾ ಈ ಸುಂದರ ಬದುಕು, ಇದು ಅದೆಷ್ಟೋ ಜನರ ತ್ಯಾಗ ಪರಿಶ್ರಮ. ಆವತ್ತು ಬಂದವ್ರಿಗೆ ಪ್ರೀತಿಯಿಂದ ಜಾಗ ಕೊಟ್ಟು ಅದೆಷ್ಟೋ ವರ್ಷ ದಾಸ್ಯದ ಬದುಕನ್ನ ಅನುಭವಿಸ್ಬೇಕಾಯ್ತು. ಈಗ ಮತ್ತದೇ ತಪ್ಪು. ನಮ್ಮ ವೀಕ್ನೆಸ್ ಪಾಯಿಂಟು ಪ್ರೀತಿ ಅನ್ನೋದು ಗೊತ್ತಾಗ್ಬಿಡ್ತಾ? ಇಲ್ಲಿದೆ ನೋಡಿ.
Why should I speak in Hindi?
Okay.
Why should I speak in Hindi?
Okay.
This is Karnataka, okay? You have to speak in Kannada. You have to speak in Kannada.
So why? No, we will not speak in Kannada.
Beggars.
No, we will not speak in Kannada.
Beggars. North Indian beggars.
Why we will speak in Kannada?
You people are North Indian beggars. Why you come to Karnataka? This is our land, okay?
Okay.
This is our land.
Okay.
This is our land, not your land.
Okay.
You have to speak in Kannada.
Okay. Okay.
Why should I speak in Hindi?
Okay.
Why should I speak in Hindi?
Okay.
Bharat ಸ್ವಾತಂತ್ರ್ಯವಾಗಿದ್ದು ಒಂದು ದಿನದ ಕನಸಲ್ಲ, ಅದೆಷ್ಟೋ ಜನರ ಪರಿಶ್ರಮ. ಕರ್ನಾಟಕ ನೇರ ನೇರ ಆಗಿದ್ದಲ್ವೇ ಅಲ್ಲ, ತೀರಾ ಕಿತ್ತು ತಿಂದ ಅದೆಷ್ಟೋ ಘಟನೆಗಳು ಇತಿಹಾಸ ಪುಟದಲ್ಲಿ ಸೇರಿ ಹೋಗಿದ್ದಾವೆ. ಆದ್ರೆ ಆ ಇತಿಹಾಸವನ್ನ ಮರೆತ್ಬಿಟ್ಟಿದ್ದೀವಿ. ಬ್ರಿಟಿಷರ ಆಳ್ವಿಕೆಯಲ್ಲಿ 25 ಸಂಸ್ಥಾನಗಳ ಒಳಗೆ ಹರಿದು ಹಂಚು ಹೋಗಿದ್ದ ಕನ್ನಡ ಭಾಷೆ 5 ರಾಜ್ಯಗಳಾದವು. ಮಹಾರಾಷ್ಟ್ರ, ಹಳೆ ಮೈಸೂರು, ಮದ್ರಾಸ್, ಕೊಡಗು, ಹೀಗೆ ಎಲ್ಲ ಕಡೆಗಳಲ್ಲೂ ಕನ್ನಡ ಭಾಗವಾಗಿದೆ. ಆವತ್ತಿನ ಕರ್ನಾಟಕ ಎಲ್ಲಿವರೆಗೂ ಹರಡಿತ್ತು ಅಂದ್ರೆ ಒಬ್ಬ ಕವಿಯು ಹೇಳುವ ಪ್ರಕಾರ ಕಾವೇರಿಯಿಂದಮ ಗೋದಾವರಿಯವರೆಗೂ. ಅಂದ್ರೆ ಗೋದಾವರಿ ಇರೋದು ಮಹಾರಾಷ್ಟ್ರದಲ್ಲಿ, ಅಲ್ಲಿವರೆಗೂ ಹರಿದಿತ್ತು ನಮ್ಮ ಕನ್ನಡ. ಆದ್ರೆ ನಂತರದ ದಿನಗಳಲ್ಲಿ ಅದು ಕಷ್ಟವಾಗತೊಡಗಿತ್ತು. ತನ್ನ ಭಾಷೆ ಅನ್ನೋದು ಗುರುತು, ಅಸ್ಮಿತೆ, ಧೈರ್ಯ. ಆದ್ರೆ ಹರಿದು ಹೊಂಚಿ ಹೋಗಿದ್ರಿಂದ ಅವತ್ತಿಗೆ ಅದು ಕಷ್ಟವಾಗಿತ್ತು. ಅದು ಏಕೀಕರಣಕ್ಕೆ ಹಾದಿಯಾಗೋಯ್ತು. ಸುಲಭದ ಹಾದಿಯಾಗಿರ್ಲಿಲ್ಲ. ಚಳುವಳಿಯಾದವು, ಸಾಹಿತ್ಯ ಹೊಮ್ಮಿದ್ವು, ಸಂಧಾನವಾದವು, ಜಾಗೃತಿ ಕಾರ್ಯಕ್ರಮಗಳಾದ್ವು. ನಾವು ಕನ್ನಡಿಗರು ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ಎಂದು ಮೂಮೆಂಟ್ ಮುಗಿಲ ಮುಟ್ಟುತ್ತು.
ಈ ಭಾಷಾವಾರು ಏಕೀಕರಣಕ್ಕೆ ಪ್ರಾಣಗಳನ್ನು ಕೂಡ ಪಡೆದಿವೆ. ಸರ್, ನಮ್ಮ ಕನ್ನಡ ಭಾಷೆಗೆ 3 ವರ್ಷಗಳ ಇತಿಹಾಸವಿದೆ ಮತ್ತು ಯಾವ ಭಾಷೆಗೂ ದಕ್ಕದ 8 ಜ್ಞಾನಪೀಠ ಪ್ರಶಸ್ತಿ ನಮಗ್ ದಕ್ಕಿದೆ. ಕುವೆಂಪು, ಕಾರಂತರು, ದಾಸರು, ಜೋಗಿ ಜಂಗಮರು ಇಂತಹ ಅದೆಷ್ಟೋ ಮಹನೀಯರು ಈ ಭಾಷೆಯನ್ನ ಉತ್ತುಂಗದಲ್ಲಿ ನಿಲ್ಲಿಸೋದಿಕ್ಕೆ ಸಾಕ್ಷಿಯಾಗಿದ್ದಾರೆ. ಅಂತಹ ಗತವೈಭವ ಕನ್ನಡಿಗರದ್ದು. ಇನ್ನು ಹೇಳ್ತಾ ಹೋದ್ರೆ ಎಪಿಸೋಡ್ಗಳು ತುಂಬ ಬಿಡ್ತವೆ. ಇಷ್ಟೆಲ್ಲ ಆಗಿದೆ, ಎಷ್ಟೆಷ್ಟೆಲ್ಲ ಗತಿಸಿ ಹೋಗಿದೆ, ಆದರೂ ಕೂಡ ಇವತ್ತು ಕನ್ನಡ ಪರ ಕೂಗುಗಳು, ಕನ್ನಡ ಪರ ಚಳುವಳಿಗಳು, ನೆಲ, ಭಾಷೆ, ನೀರಿನ ಕೂಗು ನಿಂತಿಲ್ಲ. ಯಾಕೆ ಯಾಕೆ ಅನ್ನುವ ಪ್ರಶ್ನೆ ಹಿಂದೆ ಉತ್ತರಾನೂ ಇದೆ. ಇದು ಕನ್ನಡಿಗರ ನಾಡಾಗಿಯೇ ಉಳಿದಿಲ್ವಾ ಅನ್ನೋದು ಕೌತುಕವಾಗಿಯೇ ಉಳಿದಿದೆ.
बैंगलोर में पैदा हूँ तो मुझे कन्नड़ा आना ज़रूरी है क्या? मैं दुनिया में कहीं भी ट्रैवल कर सकता हूँ। I was born in Bangalore but I can travel anywhere abroad. I am a Saudi child. मैं अपनी पूरी स्कूलिंग सऊदी में की है। तो मुझे कहता है कि अगर तुम्हें शहर में रह के कन्नड़ा नहीं आती तो मैं तुम्हें सस्पेक्ट कर सकता हूँ। मैंने कहा ट्राई me, ट्राई me, मैंने कहा। फिर मेरी आवाज़ थोड़ी ऊंची हुई, मैंने कहा प्लीज़ ट्राई me ना। और फिर मैंने उसे कहा कि if uneducated people are you like you are like this in this, if uneducated people like you are in this country, this country will never grow.
ನಿಮ್ಮ ಮಾಹಿತಿ ಇರಲಿ ವೀಕ್ಷಕರೇ, ಬೇರೆ ಬೇರೆ ರಾಜ್ಯಗಳನ್ನ ಸೇರಿದಂತೆ 4 ಕೋಟಿ ಕನ್ನಡಿಗರು ಈ ದೇಶದಲ್ಲಿದ್ದಾರೆ. ಆದ್ರೆ ಬೇರೆ ಯಾವ ರಾಜ್ಯದವರು ಕೂಡ ಕನ್ನಡಿಗರಿಂದ ತೊಂದರೆ ಆಗಿದೆ ನಮ್ಮ ಭಾಷೆ ಮತ್ತು ಅಸ್ಮಿತೆಗೆ ಅಂತ ಒಂದೇ ಒಂದು ಉದಾಹರಣೆಗಳಿಲ್ಲ. ಆದ್ರೆ ಕನ್ನಡಿಗರ ಮೇಲಾಗ್ತಿರುವ ದೌರ್ಜನ್ಯ ದಿನಕ್ಕೊಂದಿದೆ, ಅದು ಕರ್ನಾಟಕದಲ್ಲಿಯೇ ಅನ್ನೋದು ವಿಷಾದಕಾರಿ ಸಂಗತಿ. 2024ರ ಹೊಸ್ತಿಲಿಗೆ ಇನ್ನು 2-3 ಮೆಟ್ಟಿಲಷ್ಟೇ ಬಾಕಿ ಇರೋದು. ಈಗ ಕನ್ನಡಿಗನ ಆರ್ತನಾದ ಮುಗಿಲ್ ಮುಟ್ತಾ ಇದೆ. ಅಂದ್ರೆ 51ರ ವರ್ಷಕ್ಕೆ ಕಾಲಿಡ್ತಿದ್ದೀವಿ. ಈಗ ಕನ್ನಡ ಮಾತನಾಡಿ ಅಂತ ಎಚ್ಚರಿಸುವ ಪರಿಸ್ಥಿತಿ ನಮ್ಮ ನಿಮ್ಮ ಮುಂದಿದೆ. ಕಳೆದ ಒಂದಷ್ಟು ದಿನಗಳಿಂದ ಕರ್ನಾಟಕದಲ್ಲಿ ಕನ್ನಡಿಗರ ಕೂಗು ಎಷ್ಟಿದೆ ಅನ್ನೋದನ್ನ ನೀವು ನೋಡಿದ್ದೀರಾ. ಅದು ಪ್ರತಿಯೊಬ್ಬನ ಎದೆಯನ್ನ ಸೀಳ್ತಾ ಇದೆ. ಇಂಗ್ಲಿಷ್ನಲ್ಲಿರುವ ನಾಮಫಲಕ ಹರಿದು ಬೀಳ್ತಾ ಇವೆ. ಕನ್ನಡವನ್ನ ಧಿಕ್ಕರಿಸಿದ ಮನಸ್ಥಿತಿಗಳಿಗೆ ಬೆಂಕಿ ಬೀಳ್ತಾ ಇವೆ. ಕನ್ನಡ ಪರ ಹೋರಾಟಗಾರರು ತಾಳ್ಮೆಯನ್ನ ಕಳೆದುಕೊಂಡಿದ್ದಾರೆ. ಪೊಲೀಸರು ಗೂಟದ ಕಾರನ್ನ ಹತ್ತಿಸ್ತಿದ್ದಾರೆ. ಇಷ್ಟಾಗ್ತಾ ಇದ್ರು ಬೆಳಗೆದ್ದು ನಾವುಗಳು ಏಕ್ ಪ್ಯಾಕೆಟ್ ದೂದ್ದೇ ಬಯ್ಯ ಅನ್ನೋದನ್ನು ಮಾತ್ರ ಬಿಡ್ತಾ ಇಲ್ಲ. ಕನ್ನಡ ನಮ್ಮವ್ವ ಜೀವ ಅಂತ ತೆರೆ ಮೇಲೆ ನಟರು ಅಬ್ಬರಿಸಿ ಬೊಬ್ಬಿರಿದವರು ಬ್ಯಾಟ್ ಬಿಟ್ಟು ಅಖಾಡಕ್ಕೆ ಬರಲಿಲ್ಲ.
ಇನ್ನು ಕೆಲವರು ನಾವು ಕನ್ನಡಿಗರಲ್ಲವೇ ಅಲ್ಲ, ನಮ್ದು ಚೆನ್ನೈನಲ್ಲೂ ಮನೆ ಇದೆ, ನಾವು ಅಲ್ಲಿಗೂ ಭಾಗಿಯಾಗಿದ್ವಿ ಅಂದ್ಬಿಟ್ರು. ಇನ್ನು ಕೆಲವು ಸಂಘ ಸಂಸ್ಥೆಗಳು ಶಾಲು ಸಂಘಕ್ಕೆ ಸೀಮಿತವಾಗ್ಬಿಟ್ರು. ಕನ್ನಡದವರಿಗೆ ಉದ್ಯೋಗ ಕರ್ನಾಟಕದಲ್ಲಿ ಯಾಕಿಲ್ಲ, ಬೇರೆ ಭಾಷೆಯವ್ರನ್ನ ಕರೆದು ಯಾಕೆ ಕೆಲಸ ಕೊಟ್ರಿ ಅಂದ್ರೆ ಕನ್ನಡಿಗರು ನೀವು ಹೆಚ್ಚಿನ ವಿದ್ಯಾಭ್ಯಾಸ ಕಲ್ತಿಲ್ಲ ಅಂತ ಸರ್ಕಾರ ಹೇಳ್ತಿದೆ. ಜನ ನಮಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರಲ್ಲ, ದಯವಿಟ್ಟು ಕನ್ನಡ ಕಲಿಯುವುದಕ್ಕೆ ಹೇಳಿ ಅಂತ ಬೇಡ್ಕೊಂಡ್ರು. ನನ್ನ ಮಾತೃಭಾಷೆಯಲ್ಲಿ ಸೇವೆ ಕೊಡಿ ಅಂತ ಭಿಕ್ಷೆ ಬೇಡುವ ಪರಿಸ್ಥಿತಿ ಕನ್ನಡಿಗರು ಎದುರಿಸ್ತಾ ಇದ್ದಾರೆ. ಎಲ್ಲಿಗೆ ತಲುಪಿದ್ದೇವೆ? ಬೆಂಗಳೂರಿನಲ್ಲಿ ಕನ್ನಡವನ್ನ ಹುಡುಕ್ತಾ ಇದ್ರೆ ಇನ್ನು ಮೈಸೂರು ತರಹದ ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಜಗ ಕಿದರ್ ಹೇ ಆತಾ ಹೇ ಭಯ್ಯ ಅಂತ ಕೇಳ್ತಿದ್ದಾರೆ. ಅಂತಹ ನಗರಗಳಿಗೂ ನಿಧಾನವಾಗಿ ಲಗ್ಗೆ ಇಡ್ತಿದ್ದಾರೆ. ಮತ್ತು ನಮಗ್ ಭಾಷೆ ಗೊತ್ತಿಲ್ದ್ರೂ ಗೂಗಲ್ ಟ್ರಾನ್ಸ್ಲೇಟ್ ಮಾಡಿ ಆದ್ರೂ ಹೇಳಿಕೊಡ್ತಿದ್ದೀವಿ. ಯಾಕೆ? ಅದೇ ಗೂಗಲ್ ಅವರ ಕೈನಲ್ಲೂ ಇದೆಯಲ್ವಾ, ಕೇಳಲಿ ಬಿಡಿ ಸ್ವಾಮಿ. ಇದು ಮತ್ತೊಮ್ಮೆ ಕನ್ನಡಿಗರೆಲ್ಲ ಹರಿದು ಹಂಚಿ ಹೋಗಿ ಮತ್ತೊಮ್ಮೆ ಏಕೀಕರಣದ ಕೂಗು ಬಂದರೂ ಬರಬಹುದು. ಕನ್ನಡಿಗರನ್ನ ಉಳಿಸಿಕೊಳ್ಳುವ ಸ್ಥಿತಿ ಸರ್ಕಾರದ ಮುಂದಿದೆ. ಕೇವಲ ರಾಜಕೀಯ ಹಿತಾಸಕ್ತಿಗಳನ್ನ ಮುಂದಿಟ್ಟು ಸರ್ಕಾರಗಳು ಮೈ ಮರಿಬಾರದು. ಭಾಷೆ ಕೇವಲ ಭಾಷೆ ಅಲ್ಲ, ಭಾವನಾತ್ಮಕ ಸಂಬಂಧ ಮತ್ತು ಗುರುತು ಮತ್ತು ನಮ್ಮ ಅಸ್ಮಿತೆ. ನಿಮ್ಮ ಭಾವನೆ ಕೆದುಕಲಿ ಎಂಬ ವಿಚಾರಕ್ಕೆ ಒಂದು ಸತ್ಯವನ್ನ ಹೇಳ್ತೀನಿ. ಗಂಡ ಹೆಂಡತಿ ಆಸ್ಪತ್ರೆಗೆ ಹೋಗಿರ್ತಾರೆ. ಅವರು ಇಳಿ ವಯಸ್ಸಿನವರು. ಗಂಡ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿ ಕೆಲವೇ ಗಂಟೆಗಳಲ್ಲಿ ಪ್ರಾಣವನ್ನ ಬಿಟ್ಟಿರ್ತಾರೆ. ಈ ಕಡೆ ಪತಿಯ ಮಣ್ಣನ್ನ ಮಾಡಿ ಮುಗಿಸಿದ ಪತ್ನಿಯನ್ನ ಕೇಳಿದ್ರೆ, ನಂಗೆ ಏನಾಯ್ತೋ ಗೊತ್ತಾಗ್ಲಿಲ್ಲ, ನನ್ನ ಗಂಡನಿಗೆ ಮಾತನಾಡೋದಿಕ್ಕೆ ಆಗ್ತಿರ್ಲಿಲ್ಲ, ನನಗೆ ಅವ್ರ ಭಾಷೆಯಲ್ಲಿ ಹೇಳೋದಿಕ್ಕೆ ಆಗ್ಲಿಲ್ಲ, ಅವರೂ ಕೂಡ ನನ್ನ ಭಾಷೆಯಲ್ಲಿ ಕೇಳಲಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ. ಈ ಮಾತುಗಳು ನಾವು ಎಲ್ಲಿದ್ದೀವಿ ಎಂಬುದರ ಸಂಪೂರ್ಣ ವಿವರವನ್ನ ನೀಡ್ತವೆ. ಎಚ್ಚೆತ್ತುಕೊಳ್ಳುವ ಕನ್ನಡಿಗರು ಮರು ಹುಟ್ಟಲೇಬೇಕಿದೆ. ಕನ್ನಡ ಕನ್ನಡವಾಗಿಯೇ ಮತ್ತು ಕರ್ನಾಟಕವಾಗಿಯೇ ಉಳಿಬೇಕಾಗಿದೆ. ವಲಸೆ ಬಂದು ಕರ್ನಾಟಕದಲ್ಲಿ ಆಶ್ರಯವನ್ನ ಪಡೆದಿದ್ದಾರೆ ಅಷ್ಟೇ, ಆದ್ರೆ ಯಾವುದೇ ಕಾರಣಕ್ಕೂ ಕರ್ನಾಟಕ ವಲಸಿಗರ ರಾಜ್ಯವಲ್ಲ, ತವರಲ್ಲ. ನವೆಂಬರ್ ತಿಂಗಳಲ್ಲಿ ಆರ್ಕೆಸ್ಟ್ರಾಗಳಿಗೆ ಕೆಲವು ಸಂಘಗಳು ಸೀಮಿತವಾದ್ರೆ ಇನ್ನು ಕೆಲವು ಸಂಘ ಸಂಸ್ಥೆಗಳು ಶಾಲು ಶಂಕಕ್ಕೆ ಫಿಕ್ಸ್ ಆಗಿ ಹೋಗ್ಬಿಟ್ಟಿದ್ದಾರೆ. ರಾಜಕೀಯ ನಾಯಕರು ರಾಜಕೀಯ ಲಾಭಕ್ಕಷ್ಟೇ ಧಾರಾಳವಾಗಿ ಬಳಸ್ಕೋತಾ ಇದ್ದಾರೆ. ಯಾಕಂದ್ರೆ ನಮ್ಮಲ್ಲಿ ಗಡಿ ನೆಲದ ವಿಚಾರಗಳಿಗೆ ಶಾಶ್ವತ ಪರಿಹಾರ ಇನ್ನೂ ಸಿಕ್ಕಿಲ್ಲ. ಕೇಳಿದ್ರೆ ನಿಮ್ಮ ಪ್ರಕಾರ ಶಾಶ್ವತ ಪರಿಹಾರ ಅಂದ್ರೇನು ಅನ್ನುವ ಮಾತನ್ನ ಮತ ಹಾಕಿದ ಪ್ರಜೆಯೇ ಕೇಳುವ ಪರಿಸ್ಥಿತಿ ಬಂದಿದೆ. ಇನ್ನು ಕೆಲವು ರಾಜಕೀಯ ನಾಯಕರು ಸಿನಿಮಾ ನಟರನ್ನ ಕೇಳಿದ್ರೆ ನಾವು ಬಂದ ತಕ್ಷಣ ಬಗೆಹರಿದು ಬಿಡುತ್ತಾ ಅಂತಾರೆ. ಇನ್ನು ತೆರೆಯ ಮೇಲೆ ನಮ್ಮ ಜೀವ ಅವ್ವ ಪ್ರಾಣ ಬಿಡ್ತೀನಿ ಜೀವ ಕೊಡ್ತೀನಿ ಅನ್ನುವ ಸೋ ಕಾಲ್ಡ್ ಸೂಪರ್ ಸ್ಟಾರ್ಸ್ ತೆರೆಯ ಮೇಲಷ್ಟೇ ಅಬ್ಬರಿಸಿ ಬೊಬ್ಬಿರೋದಕ್ಕೆ ಸೀಮಿತವಾಗಿ ಹೋಗಿದ್ದಾರೆ. ಸರ್ಕಾರಗಳು ಕನ್ನಡದವರಿಗೆ ಕರ್ನಾಟಕದಲ್ಲಿ ಉದ್ಯೋಗ ಕಲ್ಪಿಸಲೇಬೇಕಾಗಿದೆ. ಹೊರಗಿಂದ ಬಂದ ವಲಸಿಗರ ಕನ್ನಡದ ಮೇಲಿನ ಸೊಕ್ಕನ್ನ ಮುರಿಯಲೇಬೇಕಿದೆ. ಕನ್ನಡವನ್ನ ಕಲಿಸಲೇಬೇಕಿದೆ. ಯಾಕೆ? ಇದು Kannada Nadu ಲ್ವಾ? ಇದು ಈ ಹೊತ್ತಿನ ವಿಶೇಷ. ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ಅಶ್ವವೇಗ.